ಇವತ್ತಿನ ಈ ವಿಡಿಯೋ ಸೈಟ್ investment. ಯಾವ ತರ ಸೈಟ್ investment ಮಾಡಿದ್ರೆ ಚೆನ್ನಾಗಿರುತ್ತೆ, ಸೇಫ್ಟಿ ಆಗಿರುತ್ತೆ, ಸೆಕ್ಯೂರ್ ಆಗಿರುತ್ತೆ ಅನ್ನೋದನ್ನ ನಾನು ಗೊತ್ತಿನಂಗೆ ನಿಮ್ ಜೊತೆ ಹಂಚ್ಕೊಂತ ಇದ್ದೀನಿ. ಈ ತರ ಎಲ್ಲ ಸಮಸ್ಯೆಗಳು ಬರ್ತವೆ ಮುಂದಿನ ದಿನಗಳಲ್ಲಿ. ನೀವು ಇನ್ವೆಸ್ಟ್ ಮಾಡುವ ಸೈಟು ಕರೆಕ್ಟ್ ಆಗಿರ್ಬೇಕು, ಹೇಗೆ ಎತ್ತ ಅನ್ನೋದನ್ನೇ ಇವತ್ತು ಒಂದೊಂದಾಗಿ ತಿಳ್ಸೋಕೆ ಪ್ರಯತ್ನ ಮಾಡಿದೀನಿ. ಚಾನಲ್ಗೆ ಹೊಸದಾಗಿ ವ್ಯೂವರ್ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ಕಮೆಂಟು ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಅವೇರ್ನೆಸ್ ಬರ್ಸ್ಕೊಳ್ರಿ, ಮೋಸಗಳು ತುಂಬಾ ಆಗುತ್ತೆ, ಬಟ್ ಅದ್ರಲ್ಲೂ ಸೇಫ್ಟಿ ಇರ್ಬೇಕಲ್ಲ. ಮೋಸ ಮಾಡೋರು ಇದ್ದೇ ಇರ್ತಾರೆ, ಮೋಸ ಹೋಗೋರು ಇದ್ದೇ ಇರ್ತೀವಿ, ಬಟ್ ಸೇಫ್ಟಿ ಅನ್ನೋದು ಎಲ್ಲಾರನ್ನೂ ಕಾಪಾಡುತ್ತೆ. ಏನ್ ಸೇಫ್ಟಿ ಅಂತೀರಾ? ವಿಡಿಯೋನ ಕೊನೆವರೆಗೂ ನೋಡಿ. ಕೆಲವರು ಸೊಸೈಟಿ ಸೈಟು ಅಂತ ಮಾರಾಟ ಮಾಡ್ತಾರೆ, ಬಟ್ ಸೊಸೈಟಿ ಅವರು ಆ ಸೈಟ್ ನ ಡೆವಲಪ್ಮೆಂಟ್ ಮಾಡಲ್ಲ, ಒಬ್ಬ ಡೆವಲಪರ್ ಕೊಟ್ಬಿಟ್ಟು ಡೆವಲಪ್ಮೆಂಟ್ ಮಾಡ್ತಾರೆ. ಆದ್ರೆ ಸೊಸೈಟಿ ಆ ಸೈಟ್ ನ ಜಮೀನ್ದಾರಿಂದ ಖರೀದಿನೇ ಮಾಡಿರಲ್ಲ. ಬರೀ ಒಂದು agreement G P A G P A ಅಥವಾ ಜೆ ಡಿ ಎ ಮೂಲಕ ಅಗ್ರಿಮೆಂಟ್ ಗಳನ್ನ ಹಾಕೊಂಡ್ಬಿಟ್ಟು ಸೊಸೈಟಿ ಅವರು ಡೆವಲಪರ್ ಕೊಡ್ತಾರೆ ಡೆವಲಪ್ಮೆಂಟ್ ಮಾಡಿ ಅಂತ. ಈ ತರ ಚೈನ್ ಲಿಂಕ್ ಅಲ್ಲಿ ಇರ್ತದೆ. ಎಲ್ಲಾ ತರದ ಅಪ್ರೂವಲ್ ತಗೊಂತಾರೋ ಇಲ್ವೋ ಸೆಕೆಂಡರಿ. ಈ ಸೈಟ್ ಗಳು ಮಾರಾಟ ಮಾಡುವಾಗ ಅಗ್ರಿಮೆಂಟ್ ಗಳಾಕ್ತಾರೆ. ಅಗ್ರಿಮೆಂಟ್ ಹಾಕಿರೋರ್ಗೆನೆ ಆ ಸೈಟು ಸಿಗುತ್ತೆ. ಎಷ್ಟೋ ಜನಕ್ಕೆ ಏನ್ ಅಪ್ಲಿಕೇಶನ್ ಹಾಕಿದ್ರಲ್ಲ, ಏನ್ ಅಮೌಂಟ್ ಕೊಟ್ಟಿದ್ರಲ್ಲ, ಆ ಲೇಔಟ್ ಅಲ್ಲಿ ಆ ಸೈಟ್ ಸಿಕ್ಕೇ ಇರಲ್ಲ, ಬೇರೆ ಲೇಔಟ್ ಅಲ್ಲಿ ಕೊಡ್ತೀನಿ ಸರ್, ಇಲ್ಲಿ ಅವೈಲಬಿಲಿಟಿ ಇಲ್ಲ ಅಂತ ದುಡ್ಡು ಕೊಟ್ಟಿರೋರ್ಗೆ ಮೋಸ ಆಗಿರುವ, ಬೇರೆ ಲೇಔಟ್ ಗಳಲ್ಲಿ ಸೈಟ್ ತಗೊಂಡಿರುವ ನಿದರ್ಶನಗಳು ಎಷ್ಟೋ ಆಗವೆ ಅಲ್ವರ. ಆದ್ರೂನು ಅವ್ರನ್ನ ನಂಬಿ ನಾವು ಹೋಗ್ತೀವಿ. ಆದ್ರೆ ಇವತ್ತು ಈ ವಿಡಿಯೋಲಿ ನಾನ್ ನಿಮ್ ಜೊತೆ ಹಂಚ್ಕೊಂತಾ ಇರೋದೇನಪ್ಪಾ, ಯಾರ್ಯಾರನ್ನೋ ನಂಬ್ತೀರಾ? ಈ ತರ ಅರ್ಜಿ ಸರ್ಕಾರದಿಂದ ನಮ್ಮಂತ ನಾಗರಿಕರಿಗೆ ಬಿಡ್ತಾ ಇದೆ. KARNATAKA HOUSING BOARD ಅವರು ಲೇಔಟ್ ಮಾಡ್ಬಿಟ್ಟು ಸೈಟ್ಗಳು ಕೊಡ್ತಿದೀನಿ ಅಂತ ಒಂದು notification ಕೊಟ್ಟಿದ್ದಾರೆ. ಅವರು ಯಾವಾಗ ಕೊಡ್ತಾರೆ, ಹೆಂಗ್ ಕೊಡ್ತಾರೆ ಅನ್ನೋದು ಬೇಕಾಗಿಲ್ಲ. ಬಟ್ ಯಾರು ಅರ್ಜಿ ಹಾಕಿದಾರೋ, ಯಾರಿಗೆ ಸೈಟ್ ಕೊಡ್ತೀನಿ ಅಂತ ಅಲೋಕೇಶನ್ ಮಾಡಿರ್ತಾರೋ, ದುಡ್ಡು ಕಟ್ಟಿರ್ತಾರೋ ಅವ್ರಿಗೆ ಆ ಸೈಟ್ ಸಿಕ್ಕೇ ಸಿಕ್ಕಿರುತ್ತೆ ಅಲ್ವರಾ. ಇದು ಕರ್ನಾಟಕದ ನಾಗರಿಕರಿಗೆ, ಕರ್ನಾಟಕದಲ್ಲೇ ವಾಸವಾಗಿ ಇದ್ದೀನಿ ಅಂತ ದೃಢೀಕರಣ ಮಾಡಿರುವ ನಾಗರಿಕರಿಗೆ ಸವಲತ್ತು ಕೊಡ್ತಾ ಇರೋದು. ಬಿಟ್ಟಿದ್ದಾರೆ, ಉಪಯೋಗಿಸ್ಕೊಳ್ಳಿ, ಒಂದ್ ಸೈಟ್ ಮಾಡ್ಕೊಳ್ಳಿ. ರೇಟ್ ಬಗ್ಗೆ ಕಾಂಪ್ರಮೈಸ್ ಆಗಕ್ ಹೋಗ್ಬಿಡಿ, ಬಟ್ ಸೈಟ್ ಸಿಕ್ಕೇ ಸಿಗುತ್ತೆ ಕರೆಕ್ಟ್ ಆಗಿ ಪೇಮೆಂಟ್ ಮಾಡಿದಾಗ. ಆಮೇಲೆ ಮೋಸ ಹೋಗಲ್ಲ. ಫ್ಯೂಚರ್ ಅಲ್ಲೂ ಅಷ್ಟೇನೆ, ಯಾವುದೇ ತರದ ತೊಂದರೆ ಬರಲ್ಲ. ಲ್ಯಾಂಡ್ ಓನರ್ ಸೈನ್ ಹಾಕಿಲ್ಲ, ಅವ್ರ ಮಕ್ಳು ಸೈನ್ ಹಾಕಿಲ್ಲ, ಡೆವಲಪರು ಗುಡ್ will ಕೊಟ್ಟಿಲ್ಲ, ಅವನ್ ಕೊಟ್ಟಿಲ್ಲ, ಇವನ್ ಕೊಟ್ಟಿಲ್ಲ ಅಂತ ಈ ತರದ ಕೇಸ್ಗಳಂತೂ ಬರಲ್ಲ. ನನ್ಗೆ ಗೊತ್ತಿರಂಗೆ ಹಂಚ್ಕೊಂಡಿದೀನಿ, ವ್ಯಾಲಿಡ್ ಆಗಿರ್ಬೋದು ಅಂತ ಅನ್ಕೊಂಡಿದೀನಿ. ಓಕೆ.